Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಇವತ್ತು ನಾವು ಇನ್ವಿಟೇಷನ್ ಕಾರ್ಡ್ ಕೊಡಲಿಕ್ಕೆ karkalaದ ಫ್ಯಾಮಿಲಿ ಮನೆಗೆ ಅಂತ ಹೋಗ್ತಾ ಇದ್ದೀವಿ. ಅಂದರೆ karkalaದ ಸುಮಾರು ಜನ ನಮ್ಮ ಕಾಸ್ಟ್ನವರು ಇದ್ದಾರೆ, ಅವರಿಗೆಲ್ಲ ಕಾಗದ ಕೊಡ್ಲಿಕ್ಕೆ ಅಂತೇಳಿ ನಾನು ಮತ್ತು ಅಮ್ಮ ಹೋಗ್ತಾ ಇದ್ದೀವಿ. ಮತ್ತೆಲ್ಲ ಕಡೆ ಆಯಿತು ಕಾಗದ ಕೊಟ್ಟು. karkalaದಲ್ಲಿ ಕೆಲವು ಕಡೆ ಮನೆ ಬಾಕಿ ಉಂಟು, ಹಾಗೆ ಹೋಗುವ ಅಂತ. ನಾವು ಬಸ್ಸಿಗೆ ಹೋಗ್ತಾ ಇದ್ದೀವಿ. ಮನೆಯಿಂದ ಓಣಿಗೆ ಬಸ್ಸಿಗೆ ನಮ್ಮದು ಓಣಿ ಹತ್ರನೇ ನಿಲ್ತದೆ, ದಾರಿ ಸಹ ರಸ್ತೆ ಬದಿಯೇ ನಮ್ಮ ಮನೆ. ನಮಗೆ ಬಸ್ ಸಿಕ್ಕಿತು. ನಾವು ಫಸ್ಟಿಗೆ ಅಜ್ಜಿದು ಲಾಸ್ಟ್ ತಂಗಿ ಮನೆಗೆ ಹೋಗ್ತಿದ್ವಿ, ಅಂದರೆ ಕರಿಯಗಲ್ ಅವ್ರ ಮನೆ, ಅಲ್ಲಿ ಹೋಗ್ತಿದ್ವಿ ಕಾಗದ ಕೊಡಲಿಕ್ಕೆ. ಅವ್ರ ಮನೆಗೆ ಇಲ್ಲಿಂದ ಸುಮಾರು ದೂರ ಉಂಟು ಅವರ ಮನೆಗೆ. ಗಾಡಿ ಎಲ್ಲ ಉಂಟು, ಆ ಕಡೆಯಿಂದ ದಾಟಿ ಹೋಗ್ಬೇಕು ಮನೆಗೆ.
ಕಾಗದ ನನ್ನ ಅಂದಾಜು 200 ಕಾಗದನೂ ಹೋಗಿಲ್ಲ,
ನಡ್ಕೊಂಡೇ ಹೋಗಬೇಕು.
100 ಕಾಗದನೂ ಹೋಗಿಲ್ಲ ಕಾಣ್ತದೆ ನನ್ನ ಅಂದಾಜು. 50 ಕಾಗದ ಹೋಗಿದ್ದಷ್ಟೇ.
ನೋಡಿ ಸುತ್ತಮುತ್ತ ಹೇಗಿದೆ ಅವರದ್ದು ದಾರಿ ಹೇಗಿದೆ.
ತೆಗಿತೀನಿ, ತೆಗೆದಿಟ್ಟೀನಿ.
ಹೋದಷ್ಟು ಉಂಟು, ಹೋದಷ್ಟು ಉಂಟು ಅವ್ರ ಮನೆಗೆ. ಇನ್ನೊಂದು ದಾರಿ ಉಂಟಂತೆ, ಅಲ್ಲಿ ಗಾಡಿ ಎಲ್ಲ ಹೋಗ್ತದಂತೆ, ಇಲ್ಲಿಂದ ಗಾಡಿ ಬರ್ಲಿಕ್ಕೆ ಆಗೋದಿಲ್ಲ. ನಮಗೆ ಗೊತ್ತಿಲ್ಲ ಅದು ಇನ್ನೊಂದು ದಾರಿ ಎಲ್ಲಿಂದ ಅಂತ, ನಾವು ಇಲ್ಲಿಂದನೇ ಬರೋದು. ನಾವು ಹೋಗುವಾಗ ಅಜ್ಜಿ ಎದುರು ಬಂದರು. ಅಲ್ಲೆಲ್ಲ ಕಾಗದ ಕೊಟ್ಟು ಕಾಫಿ ಎಲ್ಲ ಕುಡಿದು ನಾವು ಮತ್ತೆ ಹೊರಟಿದ್ವಿ ಮನೆಗೆ. ಅಲ್ಲಿಂದ ಜೋಡುಕಟ್ಟೆಗೆ ಹೋದ್ವಿ ನಾವು. ಜೋಡುಕಟ್ಟೆಯಲ್ಲಿ ಸುಮಾರು ಮನೆ ಉಂಟು ನಮ್ಮದು ಕಾಸ್ಟ್ನವ್ರದ್ದು.
ನಾಯಿ ಉಂಟು ಮಾರುತಿ, ಬೊಗಳ್ತೆ ನಾಯಿ.
ಹಾಗೆ ಕೆಲವು ಮನೆಗಳಿಗೆ ಕಾಗದ ಕೊಡಲಿಕ್ಕಿತ್ತು, ಹೋದ್ವಿ.
ಹೋಗೋಣ ಹೋಗೋಣ.
ಅಲ್ಲಿಂದ ಮತ್ತೊಬ್ರದ್ದು ಅಂಗಡಿ ಇತ್ತು, ಅಂಗಡಿಗೆ ಹೋದ್ವಿ ಅವ್ರ ಕಾಗದ ಕೊಡಲಿಕ್ಕೆ. ಅವರಿಗೆ ಕಾಗದ ಕೊಟ್ವಿ, ಅವರು ಜ್ಯೂಸ್ ಎಲ್ಲ ಕೊಟ್ಟರು ಕುಡಿಲಿಕ್ಕೆ. ಅವ್ರದ್ದು ರೋಡ್ ಸೈಡೇ ಅಂಗಡಿ. ಅಲ್ಲಿಂದ ಸೀದಾ ನಡ್ಕೊಂಡು ಹೋಗ್ತಾ ಇದ್ದೀವಿ ನಾವು.
ಅನ್ನ ಬರ್ತೀಯಾ? ಅದು ಕುಕ್ಕರಿದು ಬಾಯಿ ತೆಗೆದು ನೀರು ಹಾಕು ಮಗ, ತುಂಬ ಒಳ್ಳೆ ಅನ್ನ.
ಅಲ್ಲಿಂದ ಮತ್ತೆ ಸೀದಾ ನಾವು ನೆಕ್ಲಾಜೆ ಕಾಳಿಕಾಂಬ ಅಂದರೆ ಕರಿಯಕಲ್ಲು, ಅಲ್ಲಿಂದ ನಮ್ಮೊಂದು ಫ್ರೆಂಡ್ ಮನೆಗೆ ಹೋದ್ವಿ.
ಅವರ ಮನೆ ಸುತ್ತಮುತ್ತ ಇವರೇ ಅವರು, ನನ್ನ ಅಮ್ಮನ ಫ್ರೆಂಡ್ ವಸಂತಿ ಆಂಟಿ ಅಂತೇಳಿ. ಒಟ್ಟಿಗೆ ಕೆಲಸ ಮಾಡೋದು ಅವರು. ಕಾಳಿಕಾಂಬ ದೇವಸ್ಥಾನದಲ್ಲಿ ಒಟ್ಟಿಗೆ ಕೆಲಸ ಮಾಡೋದು. ಅಲ್ಲಿಂದ ಸೀದಾ ನಡ್ಕೊಂಡು ನಾವು ಬಂದ್ವಿ ಸೀದಾ ನಮ್ಮ ಅಮ್ಮಂದು ಚಿಕ್ಕಮ್ಮನ ಮನೆ, ಅಂದರೆ ನನ್ನ ಅಮ್ಮಂದು ಅಮ್ಮಂದು ಎರಡನೇ ತಂಗಿ ಅವ್ರ ಮನೆಗೆ ಹೋದ್ವಿ. ಒಟ್ಟಿಗೆ ಎಲ್ಲ ಮುಗಿಸಿ ಆಗ್ತದಲ್ಲ. ಹೋಗ್ತಾ ಇರ್ತೀವಿ.
ಎಂತ ಬೋರ್ಡ್ ಹಾಕಿದ್ದು?
ಇದುವೇ ಕಾಳಿಕಾಂಬ ದೇವಸ್ಥಾನ. ನನ್ನ ಅಮ್ಮ ಕೆಲಸಕ್ಕೆ ಹೋಗೋದು ಇಲ್ಲಿಗೆ. ಅಜ್ಜಿ ಮನೆಗೆ ಈ ಕಡೆಯಿಂದ ಹೋಗಬೇಕು ನಾವು. ಅಲ್ಲಿ ನನಗೊಬ್ಳು ಫ್ರೆಂಡ್ ಸಿಕ್ಕಿದ್ಲು. ನನ್ನ ಒಂದು ಎಲ್ಲಿಗೆ ಯಾರ ಮನೆ ಹೋದರೂ ನಾಯಿ ಒಂದು ಗುರ್ತ ಹಿಡಿತದೆ. ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೆ ಅವಳೊಟ್ಟಿಗೆ ನಾನು. ಮತ್ತೊಬ್ಬ ಇದ್ದ, ಅವನಿಗೂ ನಂಜಿ ಆಗ್ತಾ ಇತ್ತು.
ಆಗ
ಇವಳೊಟ್ಟಿಗೆ ಆಡುವಾಗ ಅವನಿಗೆ ನಂಜಿ ಆಗ್ತದೆ. ಅವನ ಮುಟ್ಲಿಕ್ಕೆ ಹೋಗಲಿಲ್ಲ ನಾನು, ಸ್ವಲ್ಪ ಜೋರಿದ್ದಾನಂತೆ ಅಜ್ಜಿ ಹೇಳಿದರು.
ಇಳಿ ಇಳಿ ಇಳಿ.
ಅದಕ್ಕೆ ನಾನು ಅವನ ಮುಟ್ಲಿಕ್ಕೆ ಹೋಗಲಿಲ್ಲ.
ಎಂತ?
ಇವಳನ್ನ ಕೊಂಡಾಟ ಮಾಡೋದಿಗೆ ಅವನಿಗೆ ನಂಜಿ ಆಗೋದು. ತುಂಬ ಹೊತ್ತು ಅವಳೊಟ್ಟಿಗೆ ಆಟ ಆಡ್ತಾ ಇದ್ದೆ.
ಕೈಗೊಡು ಕೈಗೊಡು.
ಟೈಮ್ ಸ್ಪೆಂಡ್ ಆಗಬೇಕು.
ಕೈಗೊಡು ಕೈಗೊಡು. ಬಾ ಇಲ್ಲಿ ಬಾ. ಇಲ್ಲಿ ಇಲ್ಲಿ ಬಾ, ಇಲ್ಲಿ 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 ಇದೆ ಕಾಲು.
ನೋಡಿ ಅವನ ನೋಡಿ, ಅವಳೊಟ್ಟಿಗೆ ಆಟ ಆಡುವಾಗ ಅವ ಒಂದುತ್ತಾ ಇದ್ದ, ನನ್ನ ಕಾಲಿಗೆ ಶೇಳೆ ಮಾಡ್ತಾ ಇದ್ದ.
ನಂಜಿ ಆಗೋದು, ನಂಜಿ ಆಗೋದು. ಉಳ್ಕೊಂಡೋಟ ಅವಳತಿ ಅವನಿಗೆ ನಂಜಿ ಆಗೋದು, ನಂಜಿ ಆಗೋದು.
ಕೊಂಡಾಟ ಅಂದರೆ ಎಲ್ಲಿವರೆಗೆ ನೋಡಿ ಅವಳಿಗೆ.
ಓಕೆ. ಛೀ.
ಅಜ್ಜಿಯೊಟ್ಟಿಗೆ ಒಂದು ವಿಡಿಯೋ ಮಾಡಿದೆ, ಅವರಿಗೆ ಗೊತ್ತೇ ಇಲ್ಲ.
ಇಲ್ಲ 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 ಇಲ್ಲಡ.
ಮುದ್ದಾದ ಮೂತಿ ಮನಸ್ಸು
ಕೂಳು.
ಮುದ್ದಾದ ಮೂತಿ ಮನ್ಸು ಮರಕೋತಿ ಏಕಾಂಗಿ ಬಾಳ ಬಂಡಿ.
ಮರೆಕೋತಿ. ಈ ಸಾಂಗ್ ಇವನಿಗೆ ಸೂಟ್ ಆಗ್ತಾ ಉಂಟು.
ಸಾವಿರ ಗೊಂದಲ ಬಂದು ಬಂದು ನೋಡುತ್ತಾವೆ, ಕೆನ್ನೆಯ ಹಿಂಡುತ್ತಾವೆ ಮೆಲ್ಲಗೆ.
ಅಲ್ಲ, ನಾನು ಇವಳಿಗೆ ಹೇಳಿದ್ದು. ಒಳ್ಳೆ ಬುದ್ಧಿ ನಾಯಿ, ಹೆಣ್ಣು ನಾಯಿ ಅದು. ಹೌದು.
ಹೋಗಣ್ಣ.
ವ್ಲಾಗ್ ಬಾ ಬಾ. ಅಲ್ಲಿಂದ ಅಜ್ಜಿದು ಗದ್ದೆ ಹತ್ರ ನಡ್ಕೊಂಡು ಹೋಗಿ ಅಲ್ಲಿ ಕೆಲವು ಮನೆಗಳುಂಟು, ನಮ್ಮದು ಫ್ಯಾಮಿಲಿಯವರದ್ದು ಮನೆ. ಹಾಗೆ ನಾನು, ಅಜ್ಜಿ, ಅಮ್ಮ, ನಮ್ಮೊಟ್ಟಿಗೆ ಅವಳು ಸಹ ಬಂದಳು. ನಾನು ಅಷ್ಟೊತ್ತು ಆಟ ಆಡ್ತಿದ್ದಲ್ಲ, ಅವಳು ಬಂದಳು ಕಾಣಿಸಿಕೊಡ್ಲಿಕ್ಕೆ ನಮ್ಮನ್ನು. ಅಲ್ಲೊಂದು ಎರಡು ಮನೆ ಕೊಡಲಿಕ್ಕಿತ್ತು, ಹಾಗೆ ಹೋದ್ವಿ.
ಮೊಬೈಲ್.
ಅಲ್ಲಿಂದ ನಾವು ಸೀದಾ ಮನೆಗೆ ಹೊರಟ್ವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.